ನೆಲ ಕಾಣಿಸ್ತಾ ಇದೆ. ನೋಡಿ, ನೆಲ ಕಾಣಿಸ್ತಾ ಇದೆ. ಇಂತಹ ಮಳೆಗಾಲದಲ್ಲಿ ಇಷ್ಟು ಮಳೆ ಬಂದಾಗ ನೆಲ ಕಾಣಿಸ್ಬೇಕಾ? ನಮ್ಮಲ್ಲಿ ಬೆಂಗಳೂರಲ್ಲಿ ಇಷ್ಟು ಮಳೆ ಬಂದರೂ ಕೂಡ ಕೆರೆ ತಳ ಕಾಣ್ತದೆ ಅಂತಂದರೆ ಇದರ ಯಾರ ವೈಫಲ್ಯ? ಅಧಿಕಾರಿಗಳು ದಯವಿಟ್ಟು ಈ ಕಡೆ ಗಮನ ಹರಿಸಿ, ಸರ್ಕಾರ ಈ ಕಡೆ ಗಮನ ಹರಿಸ್ಬೇಕು. ನಾವೇನೂ ಕೇಳ್ತಾ ಇಲ್ಲ, ಮಳೆ ಬರ್ತಾ ಇದೆ, ಅದನ್ನು ಕೆರೆಗೆ ಬಂದು ಆ ಬರುವಂಥ ನೀರನ್ನ ಕೆರೆಗೆ ಬಂದು ಶೇಖರಣೆ ಆಗಂಗೆ ಮಾಡಿ, ಬೇರೆ ಏನು ಬೇಕಾಗಿಲ್ಲ. ಅದರಿಂದ ಎಷ್ಟು ಸಮಸ್ಯೆಗಳು ನಿಂತೋಗ್ತವೆ, ಬರೋದಿಲ್ಲ ಅಥವಾ ತೊಂದರೆಗಳೇ ಆಗೋದಿಲ್ಲ. ಯಾಕೆ ಅಂತಂದರೆ, ಒಂದು ರೋಡ್ ಕಿತ್ತೋಗುತ್ತೆ, ಎರಡು ಮನೆಗೆ ನೀರು ನುಗ್ಗುತ್ತೆ, ಮನೆ ಹಾಳಾಗುತ್ತೆ, ಜನರು ಶಾಪ ಹಾಕ್ತಾರೆ, ಸರ್ಕಾರದ ಮೇಲೆ ಕ್ರೂರ ಧೋರಣೆ, ಏನು ಕ್ರೂರವಾಗಿ ನಿಷ್ಠೂರವಾಗಿ ದೂಷಣೆ ಮಾಡ್ತಾರೆ, ಅಧಿಕಾರಿಗಳನ್ನ ತರಟೆ ತಗೋತಾರೆ. ಮೀಡಿಯಾಗಳಿಗೂ ಮಾತ್ರ ಇದು ಹಬ್ಬ. ಏನು ಮೀಡಿಯಾಗಳು ಈ ಒಂದು ಇದನ್ನು ಯಾರೂ ತೋರಿಸ್ತಾ ಇಲ್ಲ ನೋಡಿ. ಎಷ್ಟು ಕೆರೆಗಳಿದ್ದಾವೆ, ಇರೋ ಕೆರೆಗಳು, ಹೊಸ ಕೆರೆಗಳೇನು ಕಟ್ಟೋದು ಬೇಕಾಗಿಲ್ಲ, ಅಥವಾ ನುಂಗಾಕಿದ್ದಾರೆ, ಅದು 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 ಬೇರೆ ಕಾರ್ಯಕ್ರಮ, ಅದನ್ನು ಸಹ ಬೇರೆ ಥರ ಮಾಡಿ. ಆದರೆ ಇರುವಂತಹ ಒಂದು ಕೆರೆಗಳಿಗೆ ನೀರು ಬರ್ತಾ ಇಲ್ಲ. ಇಷ್ಟು ಮಳೆ ಬಂದರೂ ಎಲ್ಲಿ ಹೋಗ್ತಾ ಇದೆ ನೀರು? ಎಲ್ಲ ನೀರೂ ಹೋಗಿ ಕೊಳಚೆ ಸೇರ್ತಾ ಇದೆ. ಕೊಳಚೆ ನೀರು ಈ ಒಳಚರಂಡಿಯಿಂದ ಹೊರಗೆ ಬಂದು ಮನೆಗೆ ನುಗ್ತಾ ಇದೆ. ಅಷ್ಟೇ ಸಿಂಪಲ್. ಇಷ್ಟು ಒಂದು ಏನು ಸಿಂಪಲ್ ಆದ ವಿಷಯವನ್ನು ಜನ ಯಾಕೆ ಅರ್ಥ ಮಾಡ್ಕೊಳ್ತಾ ಇಲ್ಲ? ಕೆರೆಗಳಿದಾವ್ರಿ, ಇರೋ ಕೆರೆಗಳಿಗೆ ನೀರು ತುಂಬಿಸ್ರಿ. ಎಲ್ಲ ಕೆರೆಗಳು ಖಾಲಿ ಕೂತ್ಕೊಂಡಿದ್ದಾವೆ, ಯಾಕೆ ಮಾಡಬಾರ್ದು? ಇಷ್ಟು ಮಳೆ ಬರ್ತಾ ಇದೆ, ನಾವು ಮೈಸೂರಿಂದ ನೀರು ತರುವಂಥ ವ್ಯವಸ್ಥೆನೇ ಇಲ್ಲ, ಅಷ್ಟು ಬೇಕಾಗೇ ಇಲ್ಲ ನಮಗೆ. ಇಲ್ಲೇ ನಮ್ಗೆ ಬೇಕಾದಷ್ಟು ಮಳೆ ಬರುತ್ತೆ. ಕೇರಳ ಕಡೆಯಿಂದ ಬರುತ್ತೆ, ಮತ್ತು ಏನು ಚೆನ್ನೈ ಕಡೆಯಿಂದ ಬರುತ್ತೆ, ಅರಬ್ಬಿ ಸಮುದ್ರದಿಂದ ಬರುತ್ತೆ, ಬಂಗಾಳ ಕೊಲ್ಲಿಂದನೂ ಬರುತ್ತೆ ಅಲೆಗಳು. ಬಂದವೆಲ್ಲ ಇಲ್ಲೇ ಸೆಟ್ಲ್ ಆಗಬೇಕು, ಎಲ್ಲೂ ಹೋಗಲ್ಲ. ಬೆಂಗಳೂರು ಮೇಲೆ ಮಳೆ ಎಷ್ಟು ಬರುತ್ತೆ ಅಂತಂದರೆ, ಇಲ್ಲಿ ದೊಡ್ಡ ಕಾಡೇ ಇತ್ತು. ಆಗ ಮರ ಗಿಡಗಳಿಗೆ ತೊಂದರೆ ಇಲ್ಲ, ಬೇಕಾದಷ್ಟಿದ್ದಾವೆ, ನೀರು ಕುಡ್ಕೋತವೆ, ಪ್ರಾಣಿ ಪಕ್ಷಿಗಳಿದ್ದಾವೆ, ಜೀವನ ಮಾಡ್ತವೆ. ಇರೋ ಬರೋ ನೀರು ಎಲ್ಲಿ ಏನು ದೇವರು ಕೊಟ್ಟ ಮಳೆಯ ನೀರನ್ನು ಇಲ್ಲಿ ಕೆರೆಗಳಿಗೆ ಶೇಖರಣೆ ಆಗಂಗೆ ಮಾಡಿ, ಅವು ಎಲ್ಲ ಕೆರೆಗಳನ್ನು ಇಂಟರ್ ಕನೆಕ್ಟ್ ಮಾಡಿರಿ, ಏನು ಪ್ರಾಬ್ಲಮ್ ಇದೆ? ಒಂದು ಕೆರೆ ತುಂಬಿದರೆ ಇನ್ನೊಂದು ಕೆರೆಗೆ ಹೋಗುತ್ತೆ, ಇನ್ನೊಂದು ಕೆರೆ ತುಂಬಿದ್ರೆ ಇನ್ನೊಂದಕ್ಕೆ ಹೋಗುತ್ತೆ. ಆ ಥರ ಒಂದು ವ್ಯವಸ್ಥೆ, ರೌಂಡ್ ವ್ಯವಸ್ಥೆ ಮಾಡಿಬಿಡಿ. ಒಂಥರ ರಿಂಗ್ ರೋಡ್ ಹೆಂಗೆ ಮಾಡಿದ್ದೀರಲ್ಲ, ರಿಂಗ್ ಕೆರೆ ಮಾಡಿರಿ, ರಿಂಗ್ ಕಾಲುವೆ ಮಾಡಿರಿ ಎಲ್ಲ ಕಡೆಗೂ. ಯಾಕೆ ಮಾಡಬಾರ್ದು?
ಬೆಂಗಳೂರು ಎತ್ತರದಲ್ಲಿದೆ, ಒಂದು ಸ್ವಲ್ಪ ಡೌನಲ್ಲಿ ಒಂದು ನೀಟಾಗಿ ಬೆಂಗಳೂರು ಸುತ್ತುವರೆಸ್ಕೊಂಡು ಒಂದು ಕಾಲುವೆ ಯಾಕೆ ಮಾಡಬಾರ್ದು? ಈ ಏನು ಫ್ರೆಶ್ ವಾಟ್ರು ಅಥವಾ ಒಂದು ಕ್ಲೀನಾದ ವಾಟ್ರು ಏನು ಮಳೆಯಿಂದ ಬರುತ್ತೆ ಅದೆಲ್ಲ ಹರಿದು ಈ ಒಂದು ಕಾಲುವೆಗಳಿಗೆ ಸೇರಿಕೊಂಡು ಅದು ಒಂದು ರಿಂಗ್ ಕಾಲುವೆ ಯಾಕೆ ಮಾಡಬಾರ್ದು? ಕಾಲುವೆ ಮಾಡಿ ದಯವಿಟ್ಟು. ನಾನು ಹೇಳ್ತಾ ಇರೋದು ನೋಡಿ, ನಮ್ಮ ಮುಂದಿನ ಪೀಳಿಗೆಗೆ ನೀರು ಕುಡಿಯೋಕ್ಕೆ ಸಿಗೋದಿಲ್ಲ. ನೀರು ಕುಡಿಯೋಕ್ಕೆ ಸಿಗ್ದಂಗೆ ಆದಾಗ ನಾವೇನು ಮಾಡ್ಬೇಕು ಹೇಳಿ? ಅವರು ಆಮೇಲೆ ಎಲ್ಲ ಈ ಕೆಮಿಕಲ್ಸು ಅವು ಇವು ಎಲ್ಲ ಮಿಕ್ಸ್ ಆಗಿರೋದು ಎಲ್ಲ ಹೊರಗಡೆ ಹೋಗಲಿ, ಸಿಟಿ ಹೊರಗೆ ಹೋಗಲಿ, ಎಲ್ಲಾದರೂ ಒಂದು ಟ್ರೀಟ್ಮೆಂಟ್ ಪ್ಲ್ಯಾಂಟು ಅಲ್ಲಿಗೆ ಹೋಗಲಿ, ಅಲ್ಲೋಗಿ ರೀಸೈಕ್ಲಿಂಗ್ ಮಾಡಿ ಇನ್ನೊಂದೇನೋ ಒಂದು ವ್ಯವಸ್ಥೆ ಮಾಡಿ ಆ ನೀರಿಗೆ. ಆದರೆ ಇಲ್ಲಿ ಬರುವಂತಹ ಮಳೆ ನೀರು ನ್ಯಾಚುರಲ್ ರಿಸೋರ್ಸ್ ಅದು. ಯಾರು ಅದಕ್ಕೆ ಒಂದು ಮಿಷಿನ್ ಹಾಕಿ ಎತ್ತಂಗಿಲ್ಲ, ಅಥವಾ ಅದಕ್ಕೊಂದು ಎಲೆಕ್ಟ್ರಿಸಿಟಿ ನಾವು ಸ್ಪೆಂಡ್ ಮಾಡೋಂಗಿಲ್ಲ, ಅದಕ್ಕೆ ನೀವು ಪೈಪ್ ಹಾಕಿ ಎಳೆಯಂಗಿಲ್ಲ, ಏನೂ ಇಲ್ಲ. ಮಳೆ ಮೋಡಗಳು ತೇಲ್ಕೊಂಡ್ಬರ್ತವೆ, ಮಳೆ ಉದುರಿಸ್ಬಿಟ್ಟು ಹೋಗ್ತವೆ. ಪ್ರತಿಯೊಂದು ಮೋಡನೂ ಇಲ್ಲಿ ಬಂದು ನಮಗೆ ಬೇಕಾದಷ್ಟು ನೀರು ಕೊಡ್ತಾ ಇದೆ, ಅದನ್ನು ನಾವು ಶೇಖರಣೆ ಮಾಡ್ಕೊಳ್ತಾ ಇಲ್ಲ. ದಯವಿಟ್ಟು ಜನಗಳು ನೋಡಿ ಎಷ್ಟು ಚೆನ್ನಾಗಿ ನಿಮಗೆ ಇಲ್ಲಿ ಸಸ್ಯ ವ್ಯವಸ್ಥೆ, ಪ್ರಾಣಿ ವ್ಯವಸ್ಥೆ, ಪಕ್ಷಿಗಳು ಎಲ್ಲ ಇದ್ದಾವೆ, ಆದರೆ ನೀರೊಂದಿಲ್ಲ ನೋಡಿ. ನೀರು ನೋಡಿ, ತಳ ಕಾಣಿಸ್ತಾ ಇದೆ, ನಿಮ್ಗೆ ಕಾಣಿಸ್ತಾ ಇದೆಯಾ ತಳ? ಈ ಒಂದು ಇಷ್ಟು ಮಳೆ ಬಂದಾಗ ನೋಡಿ ಎಲ್ಲ ಕಡೆನೂ ಏನು ಜಲಪಾತಗಳು ತೋರಿಸಿದ್ದೇ ತೋರಿಸಿದ್ದು ಮೀಡಿಯಾಗಳು. ತೋರಿಸ್ರಿ, ಇದನ್ನ ಯಾಕ್ರಿ ತೋರಿಸಲ್ಲ? ಎಲ್ಲರೂ ಕೂತ್ಕೊಂಡು ಬನ್ನಿ, ಕೆಲಸ ಮಾಡೋಣ. ಜನ ಈ ಸರ್ಕಾರದ ಜೊತೆ ಸಹಾಯ ಸ್ವಸಹಾಯ ಸಂಸ್ಥೆಗಳು, NGOಗಳು ಎಲ್ಲ ಬಂದು ಜೊತೆಗೆ ಯಾಕೆ ಮಾಡಬಾರ್ದು ಇದನ್ನ? ಎಲ್ಲಿ ಏನಾಗಿದೆ ಪ್ರಾಬ್ಲಮ್ಮು? ಈ ಕೆರೆಗಳಿಗೆ ಬರುವಂತಹ ಕಾಲುವೆಗಳೇನಿದಾವೆ, ನೀರು ಬರುವಂತಹ ಒಂದು ಜಾಗ ಏನಿದೆ ಅದೆಲ್ಲ ಬ್ಲಾಕ್ ಆಗಿ ಮಣ್ಣು ತುಂಬಿಕೊಂಡಿದೆ. ಹಂಗಾಗಿ ಅದೇನು ಮಾಡುತ್ತೆ, ಆ ನೀರು ಎಲ್ಲಿ ಬೇಕಾದ್ರೂ ಅಲ್ಲಿ ನುಗ್ಗುತ್ತೆ, ಮನೆ ಒಳಗೆ ನುಗ್ಗುತ್ತೆ, ಇಲ್ಲ ಅಂತಂದರೆ ಚರಂಡಿಗಳು ಹೋಗುತ್ತೆ, ಚರಂಡಿಗಳು ಮ್ಯಾನ್ ಹೋಲ್ಗಳಿಂದ ಅಲ್ಲಿಂದ ಮತ್ತೆ ಬುಗ್ ಅಂತ ಏರ್ಕೊಂಡು ಬರುತ್ತೆ. ರೋಡ್ಗಳು ಇಳಿಯುತ್ತೆ, ರೋಡ್ ಕಿತ್ತೋಗ್ತವೆ, ರೋಡ್ ಬ್ಲಾಕ್ ಆಗ್ತವೆ, ಜನಗಳು ಸಾಯ್ತಾರೆ ಅದರಲ್ಲಿ. ಇದೆಲ್ಲ ವ್ಯವಸ್ಥೆಗೆ ಒಂದೇ ಕಾರಣ, ನೀರು ಕೆರೆಗೆ ಬರ್ತಾ ಇಲ್ಲ. ಕೆರೆಗಳಿದ್ದಾವೆ, ಇರೋ ಕೆರೆಗಳನ್ನ ಉಳಿಸ್ಕೊಳ್ಳಿ ಸಾಕು, ಪರವಾಗಿಲ್ಲ, ಏನು ತೊಂದರೆ ಇಲ್ಲ. ಹೋಗಿರೋವನ್ನ ಆಮೇಲೆ ಮುಂದೆ ನೋಡ್ಕೊಳ್ಳೋಣ ಅದನ್ನ ಏನು ಮಾಡ್ಬೇಕಂತ. ಯಾಕಂದ್ರೆ ನಾವೇನು ಮಾಡಲಿಲ್ಲ ಅಂದ್ರೆ ಏನು ನೇಚರ್ ಏನಿದೆ ಅದ್ರದ್ದು ಏನು ಈ ಪ್ರಕೃತಿ ಅದು ತನ್ನಾಟ ಆಟ ಆಡತ್ತೆ, ನಾವ್ಯಾರು ಏನು ಅದನ್ನು ತಡೆಯೋಕ್ಕಾಗೋದಿಲ್ಲ. ಆದರೆ ಇರುವಂತಹ ಕೆರೆಗಳಿಗೆ ನೀರು ಬರೋಂಗೆ ಮಾಡಿ, ಆಮೇಲೆ ಒಂದು ರಿಂಗ್ ಕಾಲುವೆ ಮಾಡಿ. ನಾನು ಹೇಳೋದು ಒಂದು ಇವಾಗ ಬೆಂಗಳೂರಲ್ಲಿ ನೋಡಿ ಎಷ್ಟು ದೊಡ್ಡದಾಗಿದೆ, ಜಯನಗರದಲ್ಲಿ ಬಂದರೆ ಕೊತ್ನೂರಲ್ಲಿ ಬರಲ್ಲ, ಕೊತ್ನೂರಲ್ಲಿ ಬಂದರೆ ಏನು ಈ ಕಡೆ ಬಸವನಗುಡಿನಲ್ಲಿ ಬರಲ್ಲ, ಬಸವನಗುಡಿ ಬಂದರೆ ಯಲಹಂಕದಲ್ಲಿ ಬರಲ್ಲ ಮಳೆ. ಸೊ ಒಂದೊಂದು ಕಡೆಗೆ ಒಂದೊಂದು ಥರ ಇರುತ್ತೆ. ಆದರೆ ಈಗ ಮಳೆ ಬಂದ ನೀರನ್ನ ಎಲ್ಲ ಇಂಟರ್ ಕನೆಕ್ಟೆಡ್ ಮಾಡಿದ್ರೆ ನೀಟಾಗಿ, ಆಮೇಲೆ ಅಕಸ್ಮಾತ್ ಯಥೇಚ್ಛವಾಯಿತು ಅಂತಂದರೆ ಅದನ್ನೆಲ್ಲ ಕಲೆಕ್ಟ್ ಮಾಡಿಬಿಟ್ಟು ಕಾವೇರಿ ನೀರಿಗೋ ಎಲ್ಲದಕ್ಕೂ ಒಂದು ಕನೆಕ್ಟ್ ಮಾಡಿಬಿಡಿ, ಹೋಗ್ತದೆ ನೀಟಾಗಿ.
ಸೊ ನೆರೆಹೊರೆಯವ್ರಿಗೂ ಹೆಲ್ಪ್ ಆಗುತ್ತೆ. ಹಂಗೂ ಆಗಲಿಲ್ವ, ಅದು ಹೋಗುತ್ತೆ ಮುಂದಕ್ಕೆ, ಬಂಗಾಳ ಕೊಲ್ಲಿಗೋ ಅಥವಾ ಅರಬ್ಬಿ ಸಮುದ್ರಕ್ಕೋ ಹೋಗಿ ಸೇರ್ಕೊಳ್ತದೆ. ಅದಕ್ಕೆ ಯಾಕೆ ನಾವು ಅಷ್ಟೊಂದು ಒದ್ದಾಡಬೇಕು? ಇದು ನೋಡಿ, ಎಲ್ಲರೂ ಹಿರಿಯರಿದ್ದೀರಿ, ಬುದ್ಧಿವಂತರಿದ್ದೀರಿ. ಬೆಂಗಳೂರು ಈಗ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಹೆಸರು ಮಾಡಿದೆ. ಒಂದು ಸಿಲಿಕಾನ್ ವ್ಯಾಲಿ ಅಂತನೋ ಅಥವಾ ಒಂದು ಎಕನಾಮಿಕ್ ಹಬ್ ಅಂತನೋ, ಹೈಲಿ ಕಾಂಟ್ರಿಬ್ಯೂಟರ್ ಅಂತನೋ, ಏನೋ ಒಂದು ಬಹಳಷ್ಟು ಏನೋ ಎಷ್ಟು ನಮ್ಮಲ್ಲಿ ವಿಜ್ಞಾನಕ್ಕೆ ಕಮ್ಮಿ ಇಲ್ಲ, ಬುದ್ಧಿವಂತರು ಕಮ್ಮಿ ಇಲ್ಲ, ಇಂಜಿನಿಯರ್ಗಳು ಕಮ್ಮಿ ಇಲ್ಲ. ಈ ಒಂದು ಕರಪ್ಷನ್ ಅನ್ನೋದು ಒಂದು ಮಾತ್ರ ಯಥೇಚ್ಛವಾಗ್ಬಿಟ್ಟಿದೆ. ಅದರಿಂದ ಏನಾಗುತ್ತೆ, ಜನಗಳಿಗೆ ಎಲ್ಲ ಕರಪ್ಟ್ ಆಗ್ಬಿಟ್ಟಿದೆ, ಮೈಂಡು ಪೂರ್ತಿ ಕರಪ್ಟ್ ಆಗ್ಬಿಟ್ಟಿದೆ. ಯಾರು ಯೋಚನೆ ಮಾಡ್ತಾ ಇಲ್ಲ ಮುಂದಿನ ಒಂದು ಜೀವನ, ಜೀವನ ಏನು, ಜನ ಪೀಳಿಗೆಗೆ ಏನು ಕೊಡಬೇಕು ನಾವು ಅನ್ನೋದನ್ನು ಯಾರು ಯೋಚನೆ ಮಾಡ್ತಾ ಇಲ್ಲ. ಸೊ ನನ್ನ ಒಂದು ಆಗ್ರಹ ಏನಂದರೆ, ದಯವಿಟ್ಟು ನೋಡಿ, ಭಾಳ ಸಿಂಪಲ್ ಇದೆ. ಈ ಮಳೆ ನೀರು ಬರ್ತಾ ಇದೆ, ಮಳೆ ನೀರು ಬಂದು ಕೆರೆಗೆ ಸೇರ್ಕೊಳ್ಳಿ ಅಷ್ಟೆ. ಆಮೇಲೆ ಇಂಟರ್ ಕನೆಕ್ಟ್ ಆಲ್ the ಎಲ್ಲ ಕೆರೆಗಳಿಗೂ ಒಂದೊಂದು ಕಾಲುವೆ ಮಾಡಿ ನೀಟಾಗಿ, ಅದು ಒಂದು ಕೆರೆ ತುಂಬಿತು ಅಂದರೆ ಇನ್ನೊಂದು ಕೆರೆಗೆ ಹೋಗಲಿ, ಇನ್ನೊಂದು ಕೆರೆ ತುಂಬಿತು ಅಂದರೆ ಇನ್ನೊಂದು ಕೆರೆಗೆ ಹೋಗಲಿ, ಮುಂದಕ್ಕೆ ಒಂದಕ್ಕೊಂದು ಕನೆಕ್ಟ್ ಮಾಡಿಕೊಂಡ್ರೆ ನೀಟಾಗಿ ಒಂದು ರಿಂಗ್ ಕಾಲುವೆ ಥರ ಮಾಡಿಕೊಂಡ್ರೆ ನಮ್ಮ ಬೆಂಗಳೂರಲ್ಲಿರುವಂಥ ಎಲ್ಲ ಕೆರೆಗಳಿಗೂ ನೀರು ಹರಿಸುವಂಥ ವ್ಯವಸ್ಥೆ ಆಗಲಿ. ಆಮೇಲೆ ಎಲ್ಲಿ ಖಾಲಿ ಇದೆಯೋ ಅಲ್ಲಿಗೆ ಹೋಗಲಿ ನೀರು, ಎಲ್ಲಿ ಜಾಸ್ತಿ ಇದೆಯೋ ಆ ಕಡೆಗೆ ಕಾಲುವೆಗಳ ಮೂಲಕ ಹರಿಸ್ಕೊಳ್ಳಿ. ಒಂದು ರೌಂಡ್ ಹೊಡ್ಕೊಂಡು ಬಂದುಬಿಟ್ರೆ ಈ ಕಡೆಯಿಂದ ಆ ಕಡೆ ಹೋಗುತ್ತೆ, ಆ ಕಡೆಯಿಂದ ಈ ಕಡೆ ಹೋಗುತ್ತೆ. ಇನ್ನು ಎಲ್ಲ ಕೆರೆಗಳು ಒಂದೇ ಸರಿ ಎಲ್ಲ ಕೆರೆ ಫಿಲ್ ಅಪ್ ಏನಾಗಲ್ಲ. ಸೊ ಇದು ನೋಡಿ, ದಯವಿಟ್ಟು ಯೋಚನೆ ಮಾಡಿ, ಇದಕ್ಕೆ ವ್ಯವಸ್ಥೆಯನ್ನು ಮಾಡಿ. ಜನಗಳು ಇಷ್ಟು ನಾವು ಕೇಳ್ಕೊಳ್ಳೋದೇನಂದರೆ, ಒಂದು ಈ ಒಂದು ವ್ಯವಸ್ಥೆಯನ್ನು ನಾವು ಸುಧಾರಿಸ್ಕೊಂಡ್ರೆ ನಮ್ಮೆಲ್ಲರ ಜೀವನ ನೋಡಿ, ಭೂಮಿ ಒಳಗೆ ನೀರು ಜಾಸ್ತಿ ಆಗ್ಬಿಡುತ್ತೆ. ಏನಾಗುತ್ತೆ, ಭೂಮಿ ಒಳಗೆ ಏನೋ ಅಂತರ್ಜಲ ಮಟ್ಟ ಜಾಸ್ತಿ ಆದಾಗ ನಮಗೆ ಈಗೆಲ್ಲ ಎಲ್ಲರ ಮನೇಲೂ ಬೋರ್ಗಳಿದ್ದಾವೆ. ಕಾವೇರಿ ನೀರು ಯಾವುದಕ್ಕೆ, ಕಾವೇರಿ ನೀರು ಕಾಸ್ಟ್ ಜಾಸ್ತಿ ಆಗ್ತದೆ ಜಾಸ್ತಿ ಆಗ್ತದೆ ಅಂತಿರಲ್ಲ, ಯಾಕೆ ಜಾಸ್ತಿ ಕಟ್ಟಬೇಕು? ನಿಮ್ಮದು ಅಂತರ್ಜಲ ಜಾಸ್ತಿ ಮಾಡ್ಕೊಳ್ಳಿ, ಯಾವಾಗ ಬೇಕೋ ನೀರು ಎತ್ಕೊಳ್ಳಿ, ಮಾಡ್ಬೋದಲ್ವಾ? ಭಾಳ ಸಿಂಪಲ್ ಇದೆ ಹೇಳ್ಬೇಕಂತಂದರೆ. ನಿಮಗೆ ನಾವು ಆ ಒಂದು ಇರೋ ಒಂದು ವ್ಯವಸ್ಥೆಯನ್ನು ನಾವು ಬಳಸ್ಕೊಂಡ್ರೆ ನಮ್ಮೆಲ್ರಿಗೂ ಅನುಕೂಲ ಆಗುತ್ತೆ. ಇದು ನಾನು Dr. Shiva Murthy ಮಾತಾಡ್ತಾ ಇರೋದು. ನಾನು ಔಷಧಶಾಸ್ತ್ರಜ್ಞ. ಒಂದು MPS society ಅನ್ನುವಂಥ ಒಂದು ಸೊಸೈಟಿನ ನಾನು ಎಸ್ಟಾಬ್ಲಿಷ್ ಮಾಡಿ ಕೆಲವೊಂದಿಷ್ಟು ನಮ್ಮ ಒಂದು ಪ್ರೊಫೆಷನ್ ಡೆವಲಪ್ ಮಾಡೋಕ್ಕೆ ಮಾಡ್ತಾಯಿದ್ದೀನಿ. ಅದೇ ಥರ ಈ ಒಂದು ನಾಗರಿಕ ಕಳಕಳಿ, ಬೇಸಿಕಲಿ ನಾನೊಬ್ಬ ಬೆಂಗಳೂರಿನ ಒಂದು ರೆಸಿಡೆಂಟ್ ಆಗಿ ಇದು ಇಷ್ಟು ಸಿಂಪಲ್ ಆಗಿರುವಂತಹ ಒಂದು ವಿಷಯ. ಇದು ಜಾಸ್ತಿ ನಮಗೇನು ಎಕ್ಸ್ಪೆನ್ಸಸ್ ಇರಲ್ಲ. ಇರುವಂತಹ ನೀರು, ದೇವರು ಕೊಟ್ಟಂತಹ ಮಳೆ ನೀರನ್ನ ಈ ದೇವರು ಕೊಟ್ಟಂತಹ ಕೆರೆಗಳಲ್ಲಿ ತುಂಬಿಸಿ, ದೇವರು ಕೊಟ್ಟಂತಹ ಕೆರೆಗಳು ಆಲ್ರೆಡಿ ಕನೆಕ್ಟ್ ಆಗಿದೆ ಒಂದಲ್ಲ ಒಂದು ರೀತಿಯಲ್ಲಿ. ಅದನ್ನು ಸ್ವಲ್ಪ ನಾವು ಒಬ್ಬ ಮನುಷ್ಯನಾಗಿ ಅದಕ್ಕೊಂದು ದಾರಿ, ನೀರು ಹೋಗ್ಲಿಕ್ಕೆ ಒಂದು ದಾರಿ ಮಾಡಿಕೊಂಡ್ರೆ ಅವೆಲ್ಲ ಇಂಟರ್ ಕನೆಕ್ಟ್ ಮಾಡಿದ್ರೆ ಒಂದಕ್ಕೊಂದು ವ್ಯವಸ್ಥೆ ಆಗುತ್ತೆ. ಆವಾಗ ನಮ್ಮೆಲ್ಲರ ಒಂದು ಜೀವನ ಸುಗಮವಾಗುತ್ತೆ ಅಂತ ಹೇಳ್ತಾ ಈಗ ನಾನು ಬೀಳ್ಕೊಡ್ತಾ ಇದ್ದೀನಿ. ಧನ್ಯವಾದಗಳು.